ಕಂದಾಯ ಇಲಾಖೆ ಮಧ್ಯಪ್ರವೇಶ ನಕಾಶೆ ರಸ್ತೆಗೆ ಅಸ್ತು. ಹಲವು ತಿಂಗಳುಗಳಿಂದ ತಾಲೂಕಿನ ದೊಡ್ಡಪನ್ನಾಂಡಹಳ್ಳಿ ಮಜರಾ ಪಿನಿಗವಂಕ ಗ್ರಾಮಕ್ಕೆ ಹಾದು ಹೋಗುವ ಬಂಡಿ ರಸ್ತೆಯ ಸಮಸ್ಯೆಯನ್ನ ನಿವಾರಿಸುವ ನಿಟ್ಟಿನಲ್ಲಿ ಇಂದು ಕಂದಾಯ ಇಲಾಖೆ ಹಾಗೂ ಭೂಮಾಪನ ಇಲಾಖೆ ಸಹಯೋಗದಲ್ಲಿ ಸರ್ವೆ ಕಾರ್ಯ ನಡೆದಿದ್ದು, ನಕಾಶೆಯಲ್ಲಿರುವಂತೆ ರಸ್ತೆ ನಿರ್ಮಾಣಕ್ಕೆ ಸೂಚಿಸಲಾಗಿದೆ ಎಂದು ರೂಟ್ ಫಾರ್ ಫ್ರೀಡಂ ಹಾಗೂ ಜೀವಿಕಾ ಸಂಸ್ಥೆಯ ರಾಜ್ಯ ಸಂಘಟನಾ ಸಂಚಾಲಕ ರಾಮಚಂದ್ರಪ್ಪ ತಿಳಿಸಿದರು.
ಒಂದೇ ಸಾರಿ. ಓಕೆ, ಸರಿ ಸರ್.
ತಾಲೂಕಿನ ಬಲಮಂದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾರಸಾಲಮಲೆ ಗ್ರಾಮದ ಬಳಿ ಪತ್ರಿಕಾ ಹೇಳಿಕೆ ನೀಡಿದ ಅವರು, ದೊಡ್ಡಪನ್ನಾಂಡಹಳ್ಳಿ ಮಜರಾ ಪಿನಿಗವಂಕದಲ್ಲಿರುವ ಗ್ರಾಮಸ್ಥರಿಗೆ ಸೇರಿದ ನಕಾಶೆ ರಸ್ತೆ ತಮ್ಮ ಜಮೀನಿನ ವ್ಯಾಪ್ತಿಗೆ ಒಳಪಡುತ್ತದೆ ಎಂದು ದಾಸರಮಲೆ ಗ್ರಾಮದ ವಾಸಿಯಾದ ಆಶಾ ಕೊಂ ಮಂಜುನಾಥರಾವ್ ಎಂಬುವವರು ರಸ್ತೆಯನ್ನ ಮುಚ್ಚಿ ಅಡ್ಡಿಪಡಿಸುತ್ತಿದ್ದರು. ತದನಂತರ ಪೊಲೀಸರ ಮಧ್ಯಪ್ರವೇಶದಿಂದಾಗಿ ತಾತ್ಕಾಲಿಕ ತೆರವು ಮಾಡಲಾಗಿತ್ತು. ತದನಂತರ ಸರ್ವೆ ನಡೆಸಿ ನಕಾಶೆ ರಸ್ತೆಯನ್ನ ಒದಗಿಸುವಂತೆ ಗ್ರಾಮಸ್ಥರು ಕಂದಾಯ ಇಲಾಖೆ ಮತ್ತು ಭೂಮಾಪನ ಇಲಾಖೆಗೆ ಮನವಿ ಮಾಡಿದ್ದು, ಅದರಂತೆ ಇಂದು ಅಧಿಕಾರಿಗಳು ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಜಮೀನು ವಾರಸುದಾರರಾದ ಆಶಾ ಕೊಂ ಮಂಜುನಾಥ್ ಹಾಗೂ ವರದಪ್ಪನವರ ಸಮಕ್ಷಮದಲ್ಲಿ ಸರ್ವೆ ನಡೆಸಲಾಗಿದೆ ಮತ್ತು ಆಶಾ ಅವರ ಜಮೀನಿನಲ್ಲಿ ಮೂರು ಗುಂಟೆ ಹಾಗೂ ವರದಪ್ಪನವರ ಜಮೀನಿನಲ್ಲಿ ಒತ್ತುವರಿಯಾಗಿರುವ ಜಮೀನನ್ನ ತೆರವು ಮಾಡುವಂತೆ ಸೂಚಿಸಲಾಗಿದೆ. ಅದರಂತೆ ಇಬ್ಬರು ಪರಸ್ಪರ ಒಪ್ಪಿಕೊಂಡು ಗ್ರಾಮಸ್ಥರ ಸಹಯೋಗದಲ್ಲಿ ರಸ್ತೆ ನಿರ್ಮಾಣಕ್ಕೆ ಮುಂದಾಗಲಿದ್ದಾರೆ ಎಂದರು. ಆಶಾ ಅವರು, ನಾವು ಹದ್ದುಬಸ್ತು ಮಾಡಲು ಸರ್ಕಾರಕ್ಕೆ ಮನವಿ ಮಾಡಲಾಗಿದ್ದು, ನಮ್ಮ ಜಮೀನನ್ನ ಗುರುತಿಸಿದ ನಂತರ ರಸ್ತೆ ನಿರ್ಮಾಣ ಮಾಡಲಾಗುವುದು ಮತ್ತು ರಸ್ತೆ ನಿರ್ಮಾಣಕ್ಕೆ ಯಾವುದೇ ಅಡ್ಡಿಯಿಲ್ಲ.
ಅಯೋಮಯವಾಗಿತ್ತು. ಒಂದು ವಿಷಯದ ಬಗ್ಗೆ
ಪ್ರಸ್ತುತ ತಾತ್ಕಾಲಿಕವಾಗಿ ನಿರ್ಮಾಣವಾಗಿರುವ ರಸ್ತೆಯಲ್ಲಿ ಗ್ರಾಮಸ್ಥರಿಗೆ ಸಂಚರಿಸಲು ಯಾವುದೇ ಅಡ್ಡಿಪಡಿಸುವುದಿಲ್ಲ ಎಂದರು.
ಮನಗಂಡಂತೆ ಕಾಮಸಮುದ್ರ ಕಾಮಸಮುದ್ರ ಪೊಲೀಸ್ ಠಾಣೆಯ ಆರಕ್ಷಕ ಉಪನಿರೀಕ್ಷಕರು ಏನು ಈ ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಜನಸೇ ಜನಸ್ನೇಹ ಅಂತ ಆದೇಶ ಮಾಡಿತ್ತು, ಅದನ್ನು ಕಾಮಸಮುದ್ರ ಹೋಬಳಿ ಪೊಲೀಸ್ ಠಾಣೆಯ ಆರಕ್ಷಕ ಉಪನಿರೀಕ್ಷಕರು ಸಾಬೀತುಪಡಿಸಿದ್ದಾರೆ. ಅದರ ಬೆನ್ನಲ್ಲೇ ಕಂದಾಯ ಇಲಾಖೆ ಎಚ್ಚೆತ್ತುಕೊಂಡು ಬೂದಿಕೋಟೆ ಹೋಬಳಿ ರಾಜಸ್ವ ನಿರೀಕ್ಷಕರಾದ ಪವನ್ ಸರ್ ಅವರು, ಗ್ರಾಮ ಆಡಳಿತಾಧಿಕಾರಿ ಚೇತನ್ ಸರ್ ಅವರು ಹಾಗೂ ಸರ್ಕಾರಿ ಸರ್ವೆ ಅಧಿಕಾರಿ ತೌಸಬ್ ರವರು ಈ ದಿನ ಭೇಟಿ ಕೊಟ್ಟು ಈ ನಕಾಸ ರಸ್ತೆಯನ್ನು ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ನಾವು ಅವ್ರಿಗೆ ಅಭಿನಂದನೆ ಸೂಚಿಸುತ್ತಾ, ಹಾಗೂ ಇಲ್ಲಿ ಆಶಾ ಕೋ ಮಂಜುನಾಥರವರವರ ಜಮೀನಿನಲ್ಲಿ ಸುಮಾರು ಮೂರು ಗುಂಟೆಗೂ ಹೆಚ್ಚು ಜಮೀನು ರಸ್ತೆಗೆ ಬರ್ತಾ ಇರೋದ್ರಿಂದ ಸದರಿ ವರದಪ್ಪ ಎಂಬ ದೊಡ್ಡಬಣ್ಣ ಗ್ರಾಮದವರದ ಸುಮಾರು ಎರಡೂವರೆ ಗುಂಟೆ ಜಮೀನು ನಕಾಸು ರಸ್ತೆಗೆ ಬರ್ತಾ ಇದೆ. ಸದರಿ ವರದಪ್ಪನವರು ಈ ರಸ್ತೆಗೆ ನಾನು ಬಿಟ್ಟುಕೊಡಲು ತಯಾರಿದ್ದೀನಿ ಅಂತ ಅವರ ಮನಸ್ಫೂರ್ತಿಯಿಂದ ಅವರ ಕುಟುಂಬಸ್ಥರು ಸ್ವತಃ ಸ್ಥಳಕ್ಕೆ ಈ ದಿನ ಆಗಮಿಸಿ ಬಿಟ್ಟುಕೊಡಲು ಒಪ್ಪಿರ್ತಾರೆ. ಹಾಗಾಗಿ ಆಶಾ ಮಂಜುನಾಥರವರು ನಮಗೆ ಸೇರುತ್ತೆ ಅಂತ ವಾದ ಮಂಡಿಸುತ್ತಾ ಭಿನ್ನಾಭಿಪ್ರಾಯ ಮಧ್ಯ ಸೃಷ್ಟಿ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಈ ದಿನ ಸರ್ವೆ ಇಲಾಖೆ ತೀರ್ಮಾನದಂತೆ ನಕಾಸು ರಸ್ತೆ ಎಲ್ಲಿದೆಯೋ ಅಲ್ಲಿ ನಕಾಸು ರಸ್ತೆ ಮಾಡಲು ಸೋಮವಾರ ಜೆ ಸಿ ಬಿಗಳನ್ನು ಅಳವಡಿಸಿ ನೀವು ರಸ್ತೆ ತೆ ಮಾಡ್ಕೊಳ್ರಿ, ಎರಡು ಕಡೆ ಕಾಲುವೆ ತೆಗೆದು ರಸ್ತೆ ಮಾಡಿ ನೀವು ಶನಿವಾರದ ಒಳಗಡೆ ಗ್ರಾಮಸ್ಥರ ತೀರ್ಮಾನ ನಮ್ಮ ಕಚೇರಿಗೆ ತಲುಪಿಸಿದಲ್ಲಿ ನಾವು ಪೊಲೀಸ್ ಸಹಕಾರದೊಂದಿಗೆ ಸಪೋರ್ಟ್ ನೀಡಿ ನಿಮ್ಮ ಒಂದು ನಕಾಸು ರಸ್ತೆಯನ್ನು ಪೂರ್ಣಗೊಳಿಸ್ಕೊಡ್ತೇವೆ ಅಂತ ಭರವಸೆ ನೀಡಿರ್ತಾರೆ. ಹಾಗಾಗಿ ಈ ಒಂದು ಕಾರ್ಯ ಪ್ರವೃತ್ತರಾಗಿ ಕಂದಾಯ ಇಲಾಖೆ ಎಚ್ಚೆತ್ತುಕೊಂಡು ಸುಮಾರು ಒಂದೂವರೆ ಕಿಲೋಮೀಟರ್ ನಕಾಸು ರಸ್ತೆಯನ್ನು ಸಾರ್ವಜನಿಕರಿಗೆ ಅನುಕೂಲಕ್ಕಾಗಿ ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾವು R F F Roots for Freedom ಮತ್ತು ಜೀವಿಕಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಧನ್ಯ ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಅಂಬೇಡ್ಕರ್.